ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ರೇಣುಕಾ ಯಲ್ಲಮ್ಮ ದೇವಸ್ಥಾನದಲ್ಲಿ ಧಾರವಾಡದ ಶ್ರೀರಾಮ ಸೇನೆ ಅಧ್ಯಕ್ಷನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಶುಕ್ರವಾರ ನಡೆದಿದೆ. ಶ್ರೀರಾಮ ಸೇನೆ ಧಾರವಾಡದ ಜಿಲ್ಲಾಧ್ಯಕ್ಷ Annappa Divatagi ಹಲ್ಲೆಗೊಳಗಾದವರು. ಮಗುವಿಗೆ ದೇವಸ್ಥಾನದ ಆವರಣದಲ್ಲಿ ಏನು ತಿನ್ನಿಸಬೇಡಿ ಎಂದು ತಿಳಿ ಹೇಳಿದ್ದ ಗೃಹ ರಕ್ಷಕ ದಳ ಸಿಬ್ಬಂದಿ ಮಗುವನ್ನ ತೆಗೆದುಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದಿದ್ದ ಮಹಿಳೆ ಹಾಗೂ ಆಕೆಯ ಪತಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಮಹಿಳೆ ತನ್ನ ಮಗುವಿಗೆ ದೇವಸ್ಥಾನದಿಂದ ಹೊರಗಡೆ ಬಂದು ಮಗುವಿಗೆ ಸಿಹಿ ತಿನ್ನಿಸುವಾಗ ಏಕಾಏಕಿ ಬಂದು ಹಲ್ಲೆ ಮಾಡಿದ್ದಾರೆ. Annappa Divatagi ಮೇಲೆ ಲಾಠಿಯಿಂದ ತಲೆಗೆ ಹೊಡೆದು ಮಾರಣಾಂತಿಕ ಹಲ್ಲೆ ಆರೋಪ ಮಾಡಿದ್ದಾರೆ. Annappa Divatagi ಮೇಲೆ ಎನ್ಸಿ ನಾಗನಗೌಡರಿಂದ ಹಲ್ಲೆ ಮಾಡಿರುವ ಆರೋಪ ನಾಗನಗೌಡರ್ ಸವದತ್ತಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಹಲ್ಲೆಗೊಳಗಾದ Annappa Divatagi ಸವದತ್ತಿ ತಾಲೂಕು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸವದತ್ತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ನಮ್ಮ ಅಣ್ಣಪ್ಪ ಅವರಿಗೆ ಹಿಂದಿನಿಂದ ಬಂದು ಆ ಪೊಲೀಸ ಏನೂ ಮಾತುಕತೆ ಮಾಡಿಲ್ಲ, ಏನು ಘಟನಾವಳಿಗಳಾಗಿದೆ ಕೇಳ್ಕೊಂಡಿಲ್ಲ. ಆದರೆ ತಕ್ಷಣದೊಳಗೆ ಹಿಂದಿಂದ ಬಂದು ರಾಕ್ಷಸರಂತೆ ಒಬ್ಬ ಅವನು ಪೊಲೀಸ್ ಅನ್ನೋದಕ್ಕೆ ಅನ್ಫಿಟ್ ಅವನು ಅವನು ಹಿಂದ್ಗಡೆಯಿಂದ ಬಂದು ತಲೆಗೆ ಹೊಡೆದಿದ್ದಾನೆ, ಲಾಠಿಯಿಂದ ತಲೆಗೆ ಹೊಡೆದಿದ್ದಾನೆ. ಪರಿಣಾಮ ಈ ಅಣ್ಣಪ್ಪ ಅವರಿಗೆ ತಲೆ ಹೊಡೆದಿದೆ. ಇವತ್ತು ಆಸ್ಪತ್ರೆಗೆ ಅವರನ್ನು ದಾಖಲೆ ಮಾಡಿದ್ದೀವಿ. ಈಗ ಐದಾರು ಹೊಲಿಗೆಗಳು ಬಿದ್ದಿದೆ, ಸ್ಕ್ಯಾನಿಂಗ್ ಆಗಬೇಕು ಅಂತ ಹೇಳಿದ್ದಾರೆ. ಅಂದರೆ ಯಲ್ಲಮ್ಮನ ದೇವಸ್ಥಾನ ಪವಿತ್ರವಾದಂಥ ದೇವಸ್ಥಾನ, ಅಲ್ಲಿ ಹಿಂದೂ ಭಕ್ತರು ಹಿಂದೂಗಳು ನಾವು ಶ್ರದ್ಧಾಭಕ್ತಿಯಿಂದ ಹೋಗ್ತಿರ್ಬೇಕಾದ್ರೆ ಪೊಲೀಸರು ಗುಂಡಾಗಿರಿ ಮಾಡ್ತಾರೆ. ಅಲ್ಲಿ ಈ ರೀತಿಯಾಗಿ ಹೋದಂಥ ಭಕ್ತರಿಗೆ ಈ ರೀತಿಯಾದಂಥ ಪ್ರಸಾದ ಕೊಡ್ತಾ ಇದ್ರಿ, ನೀವು ಹೊಡೆತ ಕೊಡ್ತಾ ಇದ್ರಿ. ಅವ್ರಿಗೆ ಆ ರೀತಿಯಾಗಿ ಬರುವಂಥ ಭಕ್ತರ ಜೊತೆ ನಡ್ಕೊಳ್ಳುವಂಥ ರೀತಿನ ಇದು. ಏನು ತಪ್ಪಾಗಿದ್ರೆ ಅದಕ್ಕೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಬೇಕು ಅನ್ನುವಂಥ ಪರಿಜ್ಞಾನ ಇಲ್ವಾ? ಒಂದು ದೇವಸ್ಥಾನದ ಆವರಣದೊಳಗೆ ಗುಂಡಾಗಿರಿ ಮಾಡ್ತೀರಿ, ರೌಡಿಗಿರಿ ಮಾಡ್ತೀರಿ ಪೊಲೀಸರಾಗಿ, ನಾಚಿಕೆ ಬರೋದಿಲ್ಲ ನಿಮಗೆ?
Raj Hiremath, K M M Kannada news, Belagavi.